ಆಗ ಚಿಟಾರಣೆ ಚೀರಿದಳು ಚಿತ್ರ. ಮಗುವಿನ ದವಡೆಯ ವಿಷದ ಚೀಲ ತುಂಬಿದೆ. ಅದೇ ಹೊತ್ತಿಗೆ ವಿಶ್ವನೂ ಅದನ್ನು ಗಮನಿಸಿದ್ದ. ಇನಿಯ ಹಲ್ಲುಗಳ ಮೇಲೆ ಮಣ್ಣು ಬಣ್ಣದ ಚಿಕ್ಕ ಚರ್ಮದ ಚೀಲದಲ್ಲಿ ನೀಲಿ ವಿಷ. ಇನ್ನೇನು ಇನಿಯವನ ಕೆನ್ನೆಗಳಿಗೆ ತನ್ನ ತುಟಿ ಒತ್ತಬೇಕು, ಅಷ್ಟರಲ್ಲಿ ವಿಶ್ವ ಸ್ಪ್ರಿಂಗಿನಂತೆ ಎದ್ದು ನಿಂತುಬಿಟ್ಟ. ಜೀವ ಉಳಿದಂತಾಯಿತು. ಇನ್ನು ಮೊಳಕಾಲು ಹಿಡಿದುಕೊಂಡೇ ನಿಂತಿದ್ದ ಇನಿಯ ಮುಖದಲ್ಲಿ ಆ ತನಕ ಇದ್ದ ಮುಗ್ಧ ಲಾಸ್ಯ ಹಠಾತ್ತನೇ ಮರೆಯಾಯಿತು. ಅಪ್ಪಿಕೊಳ್ಳಲು ಬಂದಾಗ ತಾಯಿಯಿಂದ ತಿರಸ್ಕರಿಸಲ್ಪಟ್ಟ ಮಗುವು ಮಂಕಾದಂತೆ ಮಂಕಾಗಿ ಹೋಯಿತು ಇನಿ. ಅವಳ ಮುಖದಲ್ಲಿ ಈಗ ಸರ್ಪರೋಷವಿರಲಿಲ್ಲ. ಅಸಲು ಅವಳು ವಿಶ್ವನನ್ನ ಕಚ್ಚಲು ಬಂದೇ ಇರಲಿಲ್ಲ ಎಂದು ಅಲ್ಲಿದ್ದವ್ರಿಗೆಲ್ಲ ಅನ್ನಿಸ್ಬಿಡ್ತು. ಅಂತಹದ್ದೊಂದು ನಿಸ್ಸಹಾಯಕ ಮುಖ ಮಾಡಿಕೊಂಡು ಮಾಮ ಅಂದಿತು ಇನಿ. ಏನ್ ಮಗು? ಅಕ್ಕರೆಯಿಂದಲೇ ಕೇಳಿದ ವಿಶ್ವ. ನಾನು ನಿನ್ನ ಹತ್ರನೇ ಇರ್ತೀನಿ ಮಾಮ ಅನ್ನುತ್ತಿದ್ದ ಹಾಗೆಯೇ ಮಗುವಿನ ದನಿ ಗೊಗ್ಗರಾಗಿ ಹೋಯಿತು. ಬಾಯಿಗೆ ಸೆಳೆತ ಬಂದಂತಾಗಿ ಅದು ವಕ್ರ ವಕ್ರವಾಗಿ ತಿರುಗಿಕೊಳ್ಳತೊಡಗಿತು. ಕೈಗಳು ಸೆಟೆದುಕೊಂಡವು, ಕಾಲು ದಗದಗನೆ ನಡುಗಿದವು. ಅವರೆಲ್ಲ ನೋಡುತ್ತಿದ್ದ ಹಾಗೆಯೇ ಇನಿಯ ಎರಡೂ ಕಣ್ಣುಗಳಿಂದ ದಳದಳನೆ ಧಾರಾಕಾರವಾಗಿ ಗಟ್ಟಿಯಾದ ಕೆಂಪನೆಯ ರಕ್ತ ಸುರಿಯತೊಡಗಿತು. ಇನಿಯ ಫ್ರಿಲ್ಲು ಫ್ರಿಲ್ಲಿನ ಶುಭ್ರ ಬಿಳುಪು ಬಣ್ಣದ ಸ್ಕರ್ಟಿನ ಎದೆಯೆಲ್ಲ ಪೂರ್ತಿಯಾಗಿ ತೊಯ್ದು ಕೆಂಪಗಾಗುವಷ್ಟು ರಕ್ತ ಸುರಿದೇ ಹೋಯಿತು. ವಿಶ್ವ ಉಳಿದೆಲ್ಲರಂತೆಯೇ ಈ ಕೌತುಕಕ್ಕೆ ವಿಸ್ಮಯಗೊಂಡನಾದರೂ ಇನಿಯನ್ನ ಹಿಡಿದು ನಿಧಾನವಾಗಿ ನೆಲದ ಮೇಲೆ ಅಂಗಾತ ಮಲಗಿಸ್ದ. ದೊಡ್ಡವೆರಡು ಹತ್ತಿಯ ತುಣುಕುಗಳನ್ನ ತೆಗೆದುಕೊಂಡು ಅವುಗಳಿಂದ ಇನಿಯ ಕಣ್ಣುಗಳನ್ನ ಮುಚ್ಚಿದ. ಯಾವ ಹಾವು ಕಣ್ಣುಗಳಿಂದ ದೇಹದ ದ್ರವ ಚೆಲ್ಲುತ್ತದೆ? ಪಟಪಟನೆ ತಲೆ ಕೊಡವಿ ನೆನಪು ಮಾಡಿಕೊಳ್ಳುವ ಪ್ರಯತ್ನ ಮಾಡಿದಳು ಚಿತ್ರ. ಅದೂ ಕೂಡ ಸರೀಸೃಪವೊಂದು ತನ್ನನ್ನು ತಾನು ರಕ್ಷಿಸಿಕೊಳ್ಳುವ ನೈಸರ್ಗಿಕ ವಿಧಾನವಿರಬಹುದೇ? ಕೇಳಿಕೊಂಡಳು. ತಕ್ಷಣ ಉತ್ತರ ಸಿಗಲಿಲ್ಲ. ಕಣ್ಣುಗಳಿಗೆ ಹಾಗೆ ಹತ್ತಿ ಅದುಮಿ ಇನಿಗೆ ನೋವಾಗದಂತೆ ಹಿಡಿದುಕೊಂಡು ವಿಶ್ವನಾಥ ಕುಳಿತ ತುಸು ಹೊತ್ತಿಗೆಲ್ಲ ಮಗುವಿನ ಕಣ್ಣಿನಿಂದ ರಕ್ತ ಸೋರುವುದು ನಿಂತು ಹೋಯಿತು. ವಿಶ್ವ ಕೊಂಚ ನಿರುಮ್ಮಳನಾದ. ಆದರೂ ತಕ್ಷಣ ಇನಿ ಕಣ್ಣು ಬಿಡದಂತೆ ಹತ್ತಿ ಹಿಡಿದುಕೊಂಡೇ ಕುಳಿತಿದ್ದ. ತುಸು ಹೊತ್ತಿನ ನಂತರ ಕಣ್ಸನ್ನೆಯಲ್ಲೇ ಆ ಮೂವರನ್ನು ಕೋಣೆಯಿಂದ ಹೊರಕ್ಕೆ ಹೋಗಿ ಬಾಗಿಲು ಹಾಕಿಕೊಳ್ಳುವಂತೆ ಸೂಚಿಸಿದ. ಅವರೆಲ್ಲ ಹೋದ ಮೇಲೆ, ಪುಟ್ಟ, ಮಮತೆಯೆಲ್ಲ ಮಾತಾದವೇನೋ ಎಂಬಂತೆ ಇನಿಯನ್ನ ಕರೆದ.
ಏನು ಮಾಮ? ಮುದ್ದಾಗಿ ಕೇಳಿತು ಮಗು. ನಾನು ಹೇಳೋವರೆಗೂ ಕಣ್ಬಿಡಬಾರ್ದು ಮರಿ ಅಂದವನೇ ಅದರ ಫ್ರಿಲ್ಲು ಫ್ರಿಲ್ಲಿನ ಸ್ಕರ್ಟನ್ನ ಮೇಲಕ್ಕೆ ಸರಿಸಿ ಕಿಬ್ಬೊಟ್ಟೆಯ ಕೆಳಭಾಗಕ್ಕೆ ದೊಡ್ಡದೊಂದು ಟ್ಯೂಬಿನಿಂದ ಆಯಿಂಟ್ಮೆಂಟ್ ಸುರಿದು ತನ್ನ ಗ್ಲೌಸ್ ಹಾಕಿದ ಬೆರಳಿನಿಂದ ಸವರತೊಡಗಿದ. ಮಗು ಕೊಂಚ ನೋವಿನಿಂದ ಮಿಸುಗಾಡಿತು, ಆದರೆ ಪ್ರತಿಭಟಿಸಲಿಲ್ಲ. ಹಾಗೆ ಆಯಿಂಟ್ಮೆಂಟು ಸವರಿದ ಮೇಲೆ ಡಬ್ಬಿಯೊಂದರಿಂದ ಪೌಡರು ಬಸಿದುಕೊಂಡು ದಪ್ಪನಾಗಿ ಆ ಭಾಗಕ್ಕೆ ಮೆತ್ತಿದ. ಇನಿ ಕದಲದೆ ಮಲಗಿದ್ದಳು. ಅವಳಿಗೆ ಕೊಂಚವೂ ಅನುಮಾನ ಬಾರದಂತೆ ಚಕಚಕನೆ ಒಂದು ಸಿರಿಂಜಿನ ಒಳಕ್ಕೆ ಯಾವುದೋ ಔಷಧಿಯ ದ್ರವ ಬಗ್ಗಿಸಿಕೊಂಡು ಅವಳು ಪ್ರತಿಕ್ರಿಯಿಸುವ ಮುನ್ನವೇ ಅವಳ ಸೊಂಟದ ಕೆಳಗಿನ ಭಾಗಕ್ಕೆ ಚೂರೂ ನೋವಾಗದ ರೀತಿಯಲ್ಲಿ ಒಂದು ಇಂಜೆಕ್ಷನ್ ಕೊಟ್ಟುಬಿಟ್ಟ. ಆದರೂ ಇನಿ ಮಾಮಾ ಎಂದು ನೋವಿನಿಂದ ನರಳಿತು. ಅದರ ಜೀವಮಾನದಲ್ಲೇ ಅದು ಮೊದಲ ಇಂಜೆಕ್ಷನ್ನು. ಕೆಲವೇ ಕ್ಷಣಗಳಲ್ಲಿ ಅದೆಲ್ಲ ಮುಗಿದು ಹೋಯಿತು. ಇನಿ ಎದ್ದು ಕುಳಿತುಕೊಳ್ಳೋ ಹೊತ್ತಿಗೆ ಇಂಜೆಕ್ಷನ್ನಿಗೆ ಸಂಬಂಧಿಸಿದ ಸರಂಜಾಮನ್ನೆಲ್ಲ ಅವನು ಎತ್ತಿಟ್ಟು ಬಿಟ್ಟಿದ್ದ. ಚಿತ್ರಾಳನ್ನ ಕೂಗಿ ಕರೆದು ಇನಿಗೆ ಹೊಸದೊಂದು ಸ್ಕರ್ಟ್ ತರುವಂತೆ ಸೂಚಿಸಿದ. ಅದನ್ನ ಬಾಗಿಲಲ್ಲೇ ಇಸಿದುಕೊಂಡು ಚಿತ್ರಾಳಿಗೂ ಕಾಣದಂತೆ ಮಗುವಿಗೆ ಡ್ರೆಸ್ ಮಾಡಿ ಇನ್ನೇನು ಮಗುವನ್ನ ಕರೆದುಕೊಂಡು ಅವನು ಆ ಕೋಣೆಯಿಂದ ಹೊರಡಬೇಕು. ಅಷ್ಟರಲ್ಲಿ ಕಿಟಕಿಯ ಆಚೆಗೆ ಯಾವುದೋ ಆಕೃತಿ ಸರಿದಂತಾಯಿತು. ಮೊದಲಿಗೆ ಅದನ್ನು ಯಾರೋ ಚಿಕ್ಕ ಹುಡುಗನ ತಲೆಯ ನೆರಳು ಅಂದುಕೊಂಡ ವಿಶ್ವ, ಅದರ ಮರುಕ್ಷಣವೇ ಅವನ ಕಣ್ಣು ಕಿರಿದಾದವು. ಪೂರ್ತಿಯಾಗಿ ತನ್ನ ಅಂಗೈಗಿಂತಲೂ ಅಗಲವಾದ ಹೆಡೆಯನ್ನ ಅಗಲಿಸಿಕೊಂಡು ಚುರುಕಾದ ಕಣ್ಣುಗಳಿಂದ ಒಳಗೆ ನಡೆಯುತ್ತಿದ್ದ ವಿದ್ಯಮಾನವನ್ನೆಲ್ಲ ದಿಟ್ಟಿಸಿ ನೋಡುತ್ತಾ ಇತ್ತು ಒಂದು ದೊಡ್ಡ ಗಾತ್ರದ ನಾಗರ. ಅದರ ಹೆಡೆ, ಕಣ್ಣು, ಹೆಡೆಯ ಮೇಲಿನ ಗುರುತು, ಕತ್ತು ಎಲ್ಲವನ್ನೂ ಕ್ಷಣಾರ್ಧದಲ್ಲಿ ಗಮನಿಸಿದ ವಿಶ್ವ, ಈ ಸರೀಸೃಪ ಎಷ್ಟೊಂದು ಆರೋಗ್ಯವಂತವಾಗಿದೆ. ಮಲೆನಾಡಿನ ಸರ್ಪಗಳಲ್ಲಿ ಈ ಪರಿಯ ಆರೋಗ್ಯವಿರುವುದೇ ಇಲ್ಲ. ಕಾಡಿನ ಹಾವುಗಳಿಗಿಂತ ಬಯಲು ಸೀಮೆಯ ಹಾವುಗಳಿಗೆ ದೊಡ್ಡ ಗಾತ್ರವಿರುತ್ತದೆ. ಬಹುಶಃ ವಿಷದ ಶೇಖರಣೆಯೂ ಜಾಸ್ತಿ ಅಂದುಕೊಂಡ. ಬೇರೆಯ ಸಂದರ್ಭದಲ್ಲಾಗಿದ್ದಿದ್ರೆ ಸದ್ದಿಲ್ಲದೆ ಹೋಗಿ ಅದನ್ನ ಚಿಕ್ಕದೊಂದು ಕಟ್ಟಿಗೆಯ ನೆರವಿನಿಂದ ಹಿಡಿದು ಒಂದಿಷ್ಟೂ ನೋವಾಗದಂತೆ ಬಟ್ಟೆಯ ಚೀಲವೊಂದಕ್ಕೆ ನುಗ್ಗಿಸಿ ಅದರ ಬಾಯಿ ಕಟ್ಟಿ ದೂರದ ಬೆಟ್ಟದಲ್ಲೋ ಕಾಡಿನಲ್ಲೋ ಬಿಟ್ಟು ಬರ್ತಾ ಇದ್ದ. ಈಗ ಅದಕ್ಕೆಲ್ಲ ಸಮಯವಿಲ್ಲ. ಕಿಟಕಿಯಲ್ಲಿ ಹಾವು ಬಂದು ನಿಂತಿದೆ ಎಂಬುದನ್ನ ಇನಿ ಗಮನಿಸಿಯೇ ಇರಲಿಲ್ಲ. ಅವಳು ಪೇಟೆಗೆ ಹೊರಟ ಮಗುವಿನಂತೆ ಸಿಂಗಾರಗೊಂಡು ಹೊರಕ್ಕೆ ಹೋಗುವ ಸಡಗರದಲ್ಲಿದ್ದಳು. ಸುಮ್ಮನೆ ಅವಳ ಕೈ ಹಿಡಿದುಕೊಂಡು ಕೋಣೆಯಿಂದ ಹೊರಕ್ಕೆ ನಡೆದು ಬಿಡೋಣ ಅಂತ ಅಂದುಕೊಂಡನಾದರೂ ಹಾವನ್ನ ಕಿಟಕಿಯಲ್ಲೇ ಬಿಟ್ಟು ಹೋಗುವುದು ಸೂಕ್ತವೆಲ್ಲವೆನ್ನಿಸಿ ಇನಿಯ ಬೆರಳು ಬಿಡಿಸಿಕೊಂಡವನೇ ಚಕ್ಕನೆ ಕಿಟಕಿಯ ಕಡೆಗೆ ಸರಿದು ಹಾವನ್ನ ಬೆದರಿಸುವವನಂತೆ ಹುಷ್ ಅಂದುಬಿಟ್ಟ. ಅಷ್ಟೇ, ಒಂದು ಕ್ಷಣದ ಮಟ್ಟಿಗೆ ಆ 16 ಅಂಕಣದ ಮನೆ ಗದಗದನೆ ನಡಗಿ ಹೋಗುವಂತೆ ದೊಡ್ಡ ದನಿಯಲ್ಲಿ ಆದ್ರೆ ನಿನಗೇನು ಮಾಡೇತೋ ಸೂಳಿ ಮಗನ ಎಂದು ವಿಕಾರವಾಗಿ ಕಿರುಚ್ಕೊಂಡ್ಬಿಟ್ಲು ಇನಿ. ಆ ದನಿಯಲ್ಲಿ ರೋಷ, ಕಿಚ್ಚು, ಸಿಟ್ಟು, ಅಸಹಾಯಕತೆ, ಭಯ, ಎಚ್ಚರಿಕೆ ಎಲ್ಲವೂ ತುಂಬಿಕೊಂಡಂತಿದ್ದವು. ಉಳಿದವ್ರು ಹಾಗಿರ್ಲಿ, ಮಗುವಿನ ರೌದ್ರಾವತಾರವನ್ನ ಕಂಡು ಸ್ವತಃ ವಿಶ್ವನಾಥನೇ ಒಂದು ಕ್ಷಣ ತತ್ತರಿಸಿ ಹೋಗಿದ್ದ. ಇನಿಯ ಕಣ್ಣುಗಳಲ್ಲಿ ನೆತ್ತರಿಗಿಂತ ಭಯಾನಕವಾದ ಕಣ್ಣೀರಿನ ಸುಳಿಗಳಿದ್ದವು. ಅವಳು ಹಾಗೆ ಕಿರುಚಿದ್ದರಿಂದ ಅವಳ ಕೊರಳ ಸೆರೆಗಳೆಲ್ಲ ಬಾತುಕೊಂಡಿದ್ದವು. ಪುಟ್ಟ ದೇಹ ನಿಸ್ಸಹಾಯಕವಾಗಿ ನಡುಗುತ್ತಾ ನಿಂತಿತ್ತು. ನಾಲಿಗೆ ಅದೇಕೋ ಪಟಪಟನೆ ಒಳಕ್ಕೂ ಹೊರಕ್ಕೂ ಸರಿದು ಸುಮ್ಮನಾಯಿತು. ಇನಿ ಕೂಗಿದಳಲ್ಲ, ನಮ್ಮ ಮನೆಯಾಗಿದ್ದ ಜೋಗೇರ ಮುದುಕಿ ಹಿಂಗೆ ಕೂಗ್ತಿತ್ತು ನೋಡ್ರಿ. ಕೂಸಿನ ದನಿ ಕೇಳಿದ್ರೆ ಒಮ್ಮೊಮ್ಮೆ ಆ ಮುದುಕಿ ಬಂದು ಈ ಕೂಸಿನ ಗಂಟಲದಾಗ ಕುಂತಾಳೇನೋ ಅನ್ನಿಸ್ತೈತಿ ಅಂದವಳೆ ಗುಣಶಾರಿ ಬಿಕ್ಕತೊಡಗಿದಳು. ಸೀತಾರಾಮುವಿನ ಕಣ್ಣುಗಳಲ್ಲಿ ಹಳೆಯ ನೆನಪುಗಳ ಪತಂಗ ಹಾರ್ತಾ ಇದ್ವು. ಸರಿಯಾಗಿ ಅದೇ ಹೊತ್ತಿಗೆ ಮನೆಯ ಹಿಂದಿನ ಜೋಗೇರಗುಡ್ಡದ ಕೊರಕಲಿನಲ್ಲಿ ಒಂದು ಕರಿ ನಾಗರ ಹಾವು ಬೆಳವದ ಹಕ್ಕಿಯ ಮರಿಯೊಂದನ್ನ ಛಕ್ಕನೆ ಕಚ್ಚಿಕೊಂಡು ಪೊದೆಯೊಳಕ್ಕೆ ನುಸುಳಿ ಹೋಯಿತು. ತಾಯಿ ಹಕ್ಕಿ ಆಕಾಶದಲ್ಲಿ ಹೃದಯ ವಿದ್ರಾವಕವಾಗಿ ಚೀರ್ಕೊಂಡಿತು. ಅದರಲ್ಲಿ ಆಶ್ಚರ್ಯವೇನಿದೆ? ತನ್ನನ್ನೇ ತಾನು ಕೇಳಿಕೊಂಡ ವಿಶ್ವನಾಥ. ಅವನ ಸ್ವಭಾವವೇ ಅಂತಹದ್ದು. ಬೆಚ್ಚಿಬಿದ್ದ ಮರುಕ್ಷಣ ಬೆಪ್ಪಗಾಗುವುದಿಲ್ಲ. ಬೆಚ್ಚಿಸಿದ ದನಿಯ ತರಂಗಗಳ ಮೂಲ ಹುಡುಕುತ್ತಾನೆ. ದಟ್ಟ ಕಾಡುಗಳಲ್ಲಿ ಕೆಲವೇ ಅಂಗುಲಗಳ ದೂರದಲ್ಲಿ ಮೊಳಕಾಲೆತ್ತರಕ್ಕೆ ಹೆಡೆ ಎತ್ತಿ ನಿಂತ ಕಾಳ ಸರ್ಪಗಳನ್ನು ಕೂಡ ಅವನು ತಣ್ಣನೆಯ ಕಣ್ಣುಗಳಲ್ಲೇ ಗಮನಿಸಿ ಅವುಗಳಿಂದ ಅಪಾಯವಾಗದಂತೆ ಉಳಿದುಕೊಳ್ಳೋದನ್ನ ರೂಢಿ ಮಾಡಿಕೊಂಡಿದ್ದಾನೆ. ಆ ತನಕ ತಣ್ಣಗೆ ತನ್ನೊಂದಿಗೆ ಆಡಿಕೊಂಡಿದ್ದ ಇನಿ ತಾನು ಕಿಟಕಿಯಲ್ಲಿನ ಹಾವಿನತ್ತ ಚಲಿಸಿದ ಕೂಡಲೇ ಆ ಪರಿ ಕಿರುಚಿಕೊಂಡು ತನ್ನ ವಯಸ್ಸನ್ನು ಮೀರಿ ತನ್ನನ್ನ ಸೂಳಿ ಮಗನ ಅಂತ ಕೂಗಿಬಿಡ್ತು. ಕೊಂಚ ಸಾವರಿಸಿಕೊಂಡ ಮೇಲೆ ಹಾಗೆ ಕೂಗಿದ್ದುದರಲ್ಲಿ ಅಂಥ ಆಶ್ಚರ್ಯವೇನಿದೆ ಅಂತ ಅನ್ನಿಸ್ತಾ ಇದೆ. ಈ ಮಗುವಿಗೆ ಅದು ಯಾವ ಕಾರಣಕ್ಕೋ ಏನೋ ಚಿಕ್ಕಂದಿನಿಂದಲೇ ಹಾವುಗಳ ಒಡನಾಟ ಅಭ್ಯಾಸವಾಗಿ ಹೋಗಿದೆ. ಅವು ಗೆಳೆಯರಷ್ಟು, ಆಟಿಕೆಗಳಷ್ಟು ಚಿರಪರಿಚಿತ. ಒಂದು ರೀತಿಯಲ್ಲಿ ಇನಿಗೆ ಹಾವುಗಳ ಮೇಲೆ ಒಡೆತನದ ತರಹದ್ದೊಂದು ಸ್ಥಾಪಿತವಾಗಿ ಹೋಗಿದೆ. ಹೀಗಾಗಿ ಹಾವುಗಳಿಗೆ ಏನೇ ಅಪಾಯವಾಗುತ್ತದೆ ಅಂತ ಅನ್ನಿಸಿದ್ರೂ ತಲ್ಲಣಗೊಂಡು ಚೀರುತ್ತಾಳೆ. ಇದೇ ಹಳ್ಳಿಯ ಮನೆಯಲ್ಲಿ ಬೆಳೆದವಳು. ನಾಗರಿಕತೆಯ ಮಾತು ಹಾಗಿರಲಿ, ಹೊರಗಿನ ಜಗತ್ತಿನ ಸಂಪರ್ಕವೇ ಇಲ್ಲ. ಮನೆಯಲ್ಲಿ ಹಿರಿಯರು ಮಾತನಾಡೋದನ್ನೇ ಕೇಳಿಸ್ಕೊಂಡಿದ್ದಾಳೆ. ಆ ಪೈಕಿ ಬೈಗುಳ ಅನಿಸಿದ್ದೊಂದನ್ನ ಎತ್ತಿ ತನ್ನ ಮೇಲಕ್ಕೆ ಎರಚಿದ್ದಾಳೆ. ಮಕ್ಕಳ ಪ್ರತಿಕ್ರಿಯೆಗಳೇ ಹಾಗೆ, ಅವುಗಳಿಗೆ ದೊಡ್ಡ ತರ್ಕವಿರುವುದಿಲ್ಲ ಅಂತ ಅಂದುಕೊಂಡ ವಿಶ್ವನಾಥ.
ಹಾಗಂತ ನಿರ್ಧಾರ ಮಾಡ್ತಾ ಇದ್ದಂತೆಯೇ ಅವನ ಮನಸ್ಸು ತಿಳಿಯಾಯಿತು. 2 ನಿಮಿಷಕ್ಕೆ ಮುಂಚೆ ನಡೆದದ್ದು ಘಟನೆಯೇ ಅಲ್ಲವೇನೋ ಎಂಬಂತೆ ವಿಶ್ವನಾಥ ಇನಿಯ ಕೈ ಹಿಡಿದು ಕೋಣೆಯಿಂದ ಹೊರಕ್ಕೆ ನಡೆಸಿಕೊಂಡು ಹೋದ. ಹಾಗೆ ಕಿರುಚಿಕೊಂಡು ತನ್ನನ್ನು ಬೈಯುವಾಗ ಇನಿಯ ದನಿ ಸಂಪೂರ್ಣವಾಗಿ ಬದಲಾಗಿತ್ತು ಅಂತ ವಿಶ್ವನಿಗೆ ಅನ್ನಿಸಿತ್ತಾದರೂ ಅವನು ಮುದಿ ಜೋಗತಿಯ ದನಿಗೆ ಅಪರಿಚಿತನಾದ್ದರಿಂದ ಅವನಿಗೆ ಅದೊಂದು ವಿಶಿಷ್ಟ ಸಂಗತಿ ಅಂತ ಅನ್ನಿಸಲೇ ಇಲ್ಲ. ಆದರೆ ನಡುಮನೆಯಲ್ಲಿ ಚಿತ್ರಾಳ ಕೈ ಹಿಡಿದುಕೊಂಡು ನಿಂತಿದ್ದ ಗುಣಶಾರಿಯ ಮುಖದಲ್ಲಿ ಮಾತ್ರ ಭಯವೆಂಬುದು ಪ್ರವಾಹದಂತೆ ನುಗ್ಗಿ ಬಂದಿತ್ತು. ಅವಳು ತನ್ನದೇ ಕರುಳ ಕುಡಿಯನ್ನ ಸಾವಿನ ಎಡೆಗೆ ನೋಡಿದಷ್ಟು ಆತಂಕ ಅಸಹನೆಯಿಂದ ನೋಡುತ್ತಿದ್ದಳು. ಪಕ್ಕದಲ್ಲೇ ನಿಂತಿದ್ದ ಚಿತ್ರಾಳ ಕಣ್ಣುಗಳಲ್ಲಿ ದಿಗಿಲು ದಾಖಲಾಗಿತ್ತು. ಈ ಕೂಸು ಸಾಮಾನ್ಯದ್ದಲ್ಲ. ಇದರೊಂದಿಗೆ ವಿಶ್ವ ಮಾಡುತ್ತಿರುವ ಪ್ರಯೋಗಗಳು ಸಾಮಾನ್ಯವಾದದ್ದಲ್ಲ. ಸುಮ್ಮನೆ ಬಂಡೀಪುರದ ಕಾಡು ಅಲೆದುಕೊಂಡಿದ್ದ ಈ ಸರ್ಪಶಾಸ್ತ್ರಜ್ಞನನ್ನ ಅಲ್ಲಿಂದ ಶ್ರೀರಹುಣಸಿಗೆ ಕರೆದುಕೊಂಡು ಬಂದವಳೇ ತಾನು. ಬರಬಾರ್ದಿತ್ತ? ಈಗಲಾದರೂ ಮಿಂಚಿದ್ದೇನಿದೆ? ಮಗುವಿನದ್ದು ಕಾಯಿಲೆಯೋ ಕರ್ಮವೋ ನಿಜವಾದ ಸರ್ಪ ಸಂಬಂಧವೋ ಯಾವುದಾದರೆ ತಮಗೇನಂತೆ? ಬಂದಿದ್ದಾಯಿತು, ನೋಡಿದ್ದು ಆಯಿತು, ಇನ್ನು ಹೊರಟು ಬಿಡಬಹುದಲ್ಲ, ಅದರ ಪಾಡಿಗೆ ಅದನ್ನು ಬಿಟ್ಟು ಅಂದುಕೊಂಡಳು ಚಿತ್ರ. ಆದರೆ ವಿಶ್ವನ ಮುಖದ ಮೇಲಿನ ನಿರ್ಧಾರಗಳು ತಾನು ಅಂದುಕೊಂಡದ್ದಕ್ಕಿಂತ ಆಳಕ್ಕೆ ಹೋಗಿದೆ ಎಂಬುದು ಅವಳಿಗೆ ತಕ್ಷಣವೇ ಅರ್ಥವಾಗುವಂತಹ ಘಟನೆಯೊಂದು ಜರುಗಿ ಹೋಯಿತು. ಕೋಣೆಯೊಳಗಿನಿಂದ ಮಗುವಿನ ಕೈ ಹಿಡಿದು ಈಚೆಗೆ ನಡೆಸಿಕೊಂಡು ಬಂದ ವಿಶ್ವ, ಸೀತಾರಾಮು, ಇನ್ಮೇಲಿಂದ ಈ ಕೋಣೆಯಲ್ಲಿ ನಾನು ಮತ್ತು ಇನಿ ಇಬ್ಬರೇ ಇರ್ತೀವಿ. ಹೆಂಗಸರಿಬ್ರು ಒಳಮನೆಯ ಬೇರೊಂದು ಕೋಣೆಯಲ್ಲಿರಲಿ. ಅಡಕಲದ ಪಕ್ಕದ ಕೋಣೆಗೆ ಪೂರ್ತಿಯಾಗಿ ಬಾಗಿಲು ಹಾಕಿಸ್ಬಿಡಿ. ಕಿಟಕಿಗಳು ಅಷ್ಟೆ, ಒಳಕ್ಕೆ ಯಾರೂ ಹೋಗೋದು ಬೇಡ. ಮಗುವಿನ ಸಂಪೂರ್ಣ ಜವಾಬ್ದಾರಿ ನನಗಿರಲಿ ಅಂದ. ಅವನ ಮಾತಿನಲ್ಲಿ ಉಳಿದದ್ದೇನೂ ಇಲ್ಲ, ಕೇವಲ ಆದೇಶಗಳಿದ್ದವು. ಸೀತಾರಾಮು ಅದಕ್ಕೆ ಪ್ರತಿ ಆಡಲಿಲ್ಲ. ಆದರೆ ವಿಶ್ವನ ಕೈ ಹಿಡಿದು ಗೊಂಬೆಯಂತೆ ನಡೆದು ಬರುತ್ತಿದ್ದ ಕೂಸು ಮಾತ್ರ ಇದ್ದಕ್ಕಿದ್ದಂತೆ ಖಿಸಕ್ಕನೆ ನಕ್ಕಿತು. ಅದರ ನಗುವಿನಲ್ಲಿ ಒಂದು ಅಪಹಾಸ್ಯ, ಇನಿತು ಗೇಲಿ ಮತ್ತು ದೊಡ್ಡದೊಂದು ಎಚ್ಚರಿಕೆ ಅಡಗಿದೆ ಎಂಬುದು ವಿಶ್ವನಿಗೂ ಸೇರಿದಂತೆ ಅಲ್ಲಿದ್ದವರಿಗೆಲ್ಲ ಸ್ಪಷ್ಟವಾಗಿ ಹೋಯಿತು. ನನ್ನೊಂದಿಗೆ ಒಂದು ಕೋಣೆಯಲ್ಲಿ ಮಲಗುತ್ತೀನೆಂದು ನಿರ್ಧಾರ ಮಾಡಿದವನು ಬೆಳಗ್ಗೆ ಹೊತ್ತಿಗೆ ಜೀವಂತವಾಗಿ ಎದ್ದು ಹೊರಕ್ಕೆ ಹೋಗ್ತೀಯಾ ಎಂಬ ಅಪ್ರಕಟಿತ ಪ್ರಶ್ನೆಯೊಂದು ಆ ಪುಟ್ಟ ನಗುವಿನಲ್ಲಿ ಅಡಗಿದೆ ಅಂತ ಅನ್ನಿಸ್ತು. ವಿಶ್ವನಾಥನಿಗೆ ಅದೆಲ್ಲವೂ ಅರ್ಥವಾಯಿತೋ ಇಲ್ಲವೋ, ಅವನ ಮುಖ ಮಾತ್ರ ನಿರ್ಧಾರಗಳ ಭಾರದಿಂದ ಕಲ್ಲಿನಂತಾಗಿ ಹೋಗಿತ್ತು. ಚಿತ್ರಾಳ ಅಂಗೈ ಭಯದಿಂದ ಬೆವತದ್ದೇ ಆಗ.
ಇನಿಯನ್ನ ಸುಮ್ಮನೆ ಮನೆಯ ಅಂಗಳದಿಂದ ಕೊಂಚ ದೂರದ ತನಕ ಕರೆದೊಯ್ದು ಅದರೊಂದಿಗೆ ಅಷ್ಟಷ್ಟೇ ಮಾತಿಗಿಳಿದು ಕತ್ತಲಾಗೋದ್ರೊಳಗಾಗಿ ವಾಪಸ್ಸು ಕರೆತಂದಿದ್ದ ವಿಶ್ವ. ಹಾಗೆ ಸುತ್ತಾಡುತ್ತಿದ್ದಷ್ಟು ಹೊತ್ತು ಯಾವುದೇ ತರಹದ ಘಟನೆ ನಡೆಯಲಿಲ್ಲ. ಆಗಾಗ ಇನಿ ಜೋಗೇರ ಗುಡ್ಡದ ಕಡೆಗೆ ತಿರುಗಿ ನೋಡ್ತಾ ಇದ್ದಳು. ಬಿಟ್ಟರೆ ಅವರಿಬ್ಬರು ನಡೀತಾ ಇದ್ದಾಗ ರಸ್ತೆ ಪಕ್ಕದ ಪೊದೆಗಳಲ್ಲಿ ಏನೋ ಸರಸರಣೆ ಚಲಿಸಿದ ಸದ್ದು ಕೇಳಿಸಿದಂತಾಗ್ತಾ ಇತ್ತು. ಅದು ಸರ್ಪ ಚಲನವೆಂಬುದರ ಬಗ್ಗೆ ವಿಶ್ವನಾಥನಿಗೆ ಯಾವುದೇ ಅನುಮಾನ ಉಳಿದಿರಲಿಲ್ಲ. ಅವನು ಇನಿಯ ಜೊತೆಯಲ್ಲಿ ವಾಪಸ್ಸು ಮನೆಯೊಳಕ್ಕೆ ಕಾಲಿಡೋ ತನಕ ಅವನ ಮನಸ್ಸನ್ನ ಬಿಟ್ಟೂ ಬಿಡದೆ ಕೊರಿತಾ ಇದ್ದಿದ್ದು ಒಂದೇ ಪ್ರಶ್ನೆ: ಹಾವುಗಳು ಈ ಮಗುವಿಗೆ ಹೇಗೆ ಹೊಂದಿಕೊಂಡವು? ಏಕೆಂದರೆ ತನ್ನ ಕಸುಬೇ ಅದು. ಯಾವ ಹಾವಾಡಿಗನೂ ಸಾಕದಷ್ಟು ಹಾವುಗಳನ್ನ ತನ್ನ ಮನೆಯಲ್ಲೇ ಸಾಕೊಂಡಿದ್ದಾನೆ. ಹೆಬ್ಬಾವಿನ ತರಹದ ಸರೀಸೃಪಗಳು ತನ್ನ ಮೈ ಮೇಲೆ ಸರಾಗವಾಗಿ ಹರಿದಾಡಿವೆ. ಆದರೆ ವರ್ಷಾಂತರಗಳಿಂದ ಆದ ಅನುಭವ ಮತ್ತು ಅಧ್ಯಯನ ಅವನಿಗೆ ಒಂದು ವಿಷಯ ಮನವರಿಕೆ ಮಾಡಿಕೊಟ್ಟಿದೆ. ಸರ್ಪಗಳದ್ದು ಪಳಗುವ ಜಾತಿಯಲ್ಲ, ಅದು ನಿರ್ಭಾವುಕ ಪ್ರಾಣಿ. ನೀವದನ್ನು ವರ್ಷಗಟ್ಟಲೆ ಜೊತೆಗಿಟ್ಕೊಳ್ಳಿ, ಊಟ ಕೊಡಿ, ಅದರೊಂದಿಗೆ ಆಟವಾಡಿ, ಮೈಗೆ ದಿನಗಟ್ಟಲೆ ಸುತ್ತಕೊಳ್ಳಿ, ಅದು ಮಾತ್ರ ನಿಮ್ಮನ್ನ ಹಚ್ಕೊಳ್ಳೋದಿಲ್ಲ. ಅದು ಯಾರನ್ನೂ ಪ್ರೀತಿಸಲಾರದ ಜಾತಿ. ಅಂಥದ್ರಲ್ಲಿ ಇಷ್ಟೊಂದು ಹಾವುಗಳು, ಅದರಲ್ಲೂ ಇಷ್ಟೊಂದು ಬಗೆಯ ಹಾವುಗಳು ಇನಿಯ ಸುತ್ತ ಗುಮಿಗೂಡುತ್ತಿರುವುದು ಏಕೆ ಮತ್ತು ಹೇಗೆ? ಇದು ತನ್ನ ಸರ್ಪಶಾಸ್ತ್ರಕ್ಕೊಂದು ದೊಡ್ಡ ಸವಾಲು ಎಂಬುದು ವಿಶ್ವನಿಗೆ ಚೆನ್ನಾಗಿಯೇ ಮನವರಿಕೆಯಾಗ್ಬಿಟ್ಟಿತ್ತು. ಅದನ್ನೇ ಯೋಚಿಸುತ್ತಾ ಮನೆಯೊಳಕ್ಕೆ ಕಾಲಿಟ್ಟ ವಿಶ್ವನಾಥ ತನ್ನ ಬದುಕಿನಲ್ಲಿ ಮತ್ತೊಂದು ವೈಚಿತ್ಯವನ್ನ ಕಣ್ಣಾರೆ ನೋಡಬೇಕಾಯಿತು. ಸೈನ್ಸಿನ ವಿವರಣೆ ಸಿಕ್ಕದಂತಹ ವೈಚಿತ್ಯವನ್ನ. ಅವನು ಹಿಂತಿರುಗೋ ಹೊತ್ತಿಗೆ ಅಂಗಳದಲ್ಲೇ ಕೊಂಚ ಮಟ್ಟಿಗಿನ ಕತ್ತಲು ಪಸರಿಸಿತ್ತು. ಮನೆಯ ಒಳಭಾಗದಲ್ಲಾಗಲೇ ಚಿಕ್ಕ ರಾತ್ರಿ. ಕಿಟಕಿ ಗವಾಕ್ಷಿಗಳಿಲ್ಲದ ಆ ಮನೆಯಲ್ಲಿ ಕತ್ತಲು ಸಹಜ. ಆದರೆ ನಸುಗತ್ತಲ ಒಳಮನೆಯಲ್ಲಿ ಗರಾ ಬಡಿದಂತೆ ಕುಳಿತು ಬಿಟ್ಟಿದ್ರು ಚಿತ್ರ ಮತ್ತು ಗುಣಶಾರಿ. ಅವರ ಅಧೈರ್ಯ ಯಾವ ತೀವ್ರತೆಯಾಗಿತ್ತು ಅಂತಂದ್ರೆ ಅವರು ಆ ಮೂರು ಸಂಜೆಯ ಹೊತ್ತಿನಲ್ಲೂ ಮನೆಯಲ್ಲಿ ದೀಪ ಹಚ್ಚೋದನ್ನ ಮರೆತು ಕುಳಿತಿದ್ರು. ಈ ಹೆಂಗಸರು ಮಾತಿಗೆ ಬಿದ್ದು ದೀಪ ಹಚ್ಚೋದನ್ನ ಮರೆತಿರಬೇಕು ಅಂತ ಅಂದುಕೊಳ್ಳುತ್ತಲೇ ಒಳಮನೆಯೊಳಕ್ಕೆ ಕಾಲಿಟ್ಟ ವಿಶ್ವ. ರೀ, ಅಲ್ಲೋಡಿ ಎಂದು ಆಲ್ಮೋಸ್ಟ್ ಚೀರುದನಿಯಲ್ಲಿ ಉದ್ಗರಿಸುತ್ತಾ ಎದ್ದು ನಿಂತಳು ಚಿತ್ರ. ವಿಶ್ವ ಕುತೂಹಲದಿಂದ ಅವಳು ಕೈ ತೋರಿಸಿದ ಕಡೆಗೆ ತಿರುಗಿ ನೋಡ್ದ. ಒಂದು ಕ್ಷಣದ ಮಟ್ಟಿಗೆ ಅವನ ಮೈ ಜುಮ್ಮೆಂದು ಹೋಯಿತು. 16 ಅಂಕಣದ ಕತ್ತಲ ಒಳಮನೆಯ ಮೂಲೆಯಲ್ಲಿ ಎರಡೇ ಎರಡು, ಎರಡೇ ಎರಡು ಹಳದಿ ಕಣ್ಣುಗಳು. ಆ ಕಣ್ಣುಗಳು ಯಾರವು?